ಪ್ರತಿಭಾವಂತರು ನಮ್ಮ ಮಧ್ಯೆ ಇರುತ್ತಾರೆ. ಅವರನ್ನು ಗುರುತಿಸುವ ಕೆಲಸವನ್ನು ಮಾಡಿದಾಗ ಮಾತ್ರ ಪ್ರತಿಭೆಗಳು ಹೊರಹೊಮ್ಮಲು ಸಾಧ್ಯವಾಗುತ್ತದೆ ಎಂದು ನ್ಯೂ ಶಾರದಾ ಪಬ್ಲಿಕ್ ಶಾಲೆ ಮುಖ್ಯ ಶಿಕ್ಷಕಿ ಪುಷ್ಪಾಂಜಲಿ ತಿಳಿಸಿದರು. ದೇವನಹಳ್ಳಿ ಪಟ್ಟಣದ ಟಿಪ್ಪು ರಸ್ತೆಯಲ್ಲಿರುವ ನ್ಯೂ ಶಾರದಾ ಪಬ್ಲಿಕ್ ಶಾಲೆ ಆವರಣದಲ್ಲಿ ಶಾಲಾ ಆಡಳಿತ ವತಿಯಿಂದ ಹಮ್ಮಿಕೊಂಡಿದ್ದ ಅಭಿನಂದನಾ ಕಾರ್ಯಕ್ರಮವನ್ನು ಉದ್ದೇಶಿಸಿ ಪುಷ್ಪಾಂಜಲಿ ಅವರು ಮಾತನಾಡಿದರು.
ಮುಖ್ಯ ಕಾರಣ ನಮ್ಮ ಹೈಸ್ಕೂಲ್ ಟೀಚರ್ಸ್, ಆರು ಜನ ಟೀಚರ್ಸ್. ನಾವು ತುಂಬಾನೇ ಹಾರ್ಡ್ ವರ್ಕ್ ಕೊಟ್ಟಿದ್ದೀವಿ ಅವರಿಗೆ. ಬೆಳಗ್ಗೆ ಎಂಟು ಗಂಟೆಯಿಂದ ಸಂಜೆ ರಾತ್ರಿ ಎಂಟು ಗಂಟೆ ತನಕ ವರ್ಕ್ ಮಾಡ್ತಿದ್ದೀವಿ. ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಅನ್ನೋದು ಈಸಿಯಾಗಿ ನಾವು ತಗೊಂಡಿಲ್ಲ. ಯಾವುದು ಕೂಡ ಸಾಧನೆ ಅನ್ನೋದು ತುಂಬಾ ಈಸಿಯಾಗಿ ಯಾರಿಗೂ ಸಿಗೋದಿಲ್ಲ. ಕಷ್ಟ ಪಡಬೇಕು, ತುಂಬಾ ಹಾರ್ಡ್ ವರ್ಕ್ ಮಾಡಬೇಕು. ಹಾಗೆ ನಮ್ಮ ವಿನಯ್ ಯಾದವ್ ಕೂಡ ಆ, ಮಲೇಶ್ ಸಾರಿ ಮಲೇಷಿಯಾಗೆ ಹೋಗಿ ಚಿನ್ನದ ಪದಕವನ್ನ ತಂದಿರೋದು ತುಂಬಾ ಹೆಮ್ಮೆ ಅನ್ಸುತ್ತೆ.
ಮಲೇಷ್ಯಾ.
ನಮ್ಮ ಆ, ಮುರಳಿ ಸರ್ ನಮ್ಮ ಶಾಲೆಗೆ ಬಂದು ಕರಾಟೆಯನ್ನ ಹೇಳ್ಕೊಡ್ತಾರೆ. Weekly two days, three days ಯಾವತ್ ಕರೆದ್ರೂ ಅವರು ಇಲ್ಲ ಅಂತ ಹೇಳೋದಿಲ್ಲ. ಪೀರಿಯಡ್ಸ್ ನ ಅಲಾಟ್ ಮಾಡಿರ್ತೀವಿ. Weekly two days, three days. ಅವನ ತರನೇ ಇನ್ನ ತುಂಬಾ ಮಕ್ಳಿದಾವೆ, ತುಂಬಾ ಚೆನ್ನಾಗಿ ಕರಾಟೆ ಮಾಡ್ತಕ್ಕಂಥ ಮಕ್ಳಿದ್ದಾರೆ. ಆದ್ರೆ ಕಾರಣಾಂತರದಿಂದ ಕೆಲವ್ರು ಹೋಗಕ್ಕಾಗಿಲ್ಲ. ಅದು ಅಲ್ದೇನೆ ಇಲ್ಲಿ ಬ್ಯಾಂಗ್ಳೂರಲ್ಲಿ ಮತ್ತೆ ತುಂಬಾ ಟೂರ್ನಿಮೆಂಟ್ಗಳನ್ನ ಮಾಡ್ತಾರೆ. ಹ್ಮ್, ಇದೊಂದೇ ಅಲ್ಲ, ತುಂಬಾ ಮೆಡಲ್ಸ್, ಪ್ರೈಸಸ್ ನ ನಮ್ಮ ಶಾಲೆಗೆ ತಂದು ಕೊಟ್ಟಿದ್ದಾರೆ.
ಇದೇ ಸಂದರ್ಭದಲ್ಲಿ ಶಾಲಾ ಆಡಳಿತ ವತಿಯಿಂದ ಶಾಲೆಯ ಸಂಸ್ಥಾಪಕ ಕಾರ್ಯದರ್ಶಿ ವಿನಯ್ ಕುಮಾರ್ ಅವರ ನೇತೃತ್ವದಲ್ಲಿ ಕರಾಟೆ ವಿದ್ಯಾರ್ಥಿ ವಿನಯ್ ಯಾದವ್ ಮತ್ತು ಕರಾಟೆ ಮಾಸ್ಟರ್ ಡಾಕ್ಟರ್ ಮುರಳಿ ಅವರನ್ನು ಅಭಿನಂದಿಸಿ ಗೌರವಿಸಲಾಯಿತು. ಇನ್ನು ಕರಾಟೆ ವಿದ್ಯಾರ್ಥಿ ವಿನಯ್ ಯಾದವ್ ಮಾತನಾಡಿ, ಕರಾಟೆ ವಿದ್ಯೆಯನ್ನು ನಮ್ಮ ಕರಾಟೆ ಮಾಸ್ಟರ್ ಮುರಳಿ ಅವರು ತರಬೇತಿ ನೀಡಿದ್ದರಿಂದ ಇಂದು ಮಲೇಷಿಯಾದಲ್ಲಿ ಚಿನ್ನದ ಪದಕ ಗೆಲ್ಲುವಂತಾಯಿತು ಎಂದು ತಮ್ಮ ಮಲೇಷಿಯಾ ಪ್ರವಾಸದ ಅನುಭವವನ್ನು ಹಂಚಿಕೊಂಡರು. ಇದೇ ಸಂದರ್ಭದಲ್ಲಿ ಶಾಲಾ ಆಡಳಿತ ಮುಖ್ಯ ಉಪಾಧ್ಯಾಯ ಗುರುಪ್ರಸಾದ್, ಕರಾಟೆ ತರಬೇತುದಾರ ಡಾಕ್ಟರ್ ಮುರಳಿ, ಶಿಕ್ಷಕ ವೆಂಕಟಾಚಲ, ಕರಾಟೆ ವಿದ್ಯಾರ್ಥಿ ಎ ಎನ್ ವಿನಯ್ ಯಾದವ್, ಪೋಷಕರಾದ ನರಸಿಂಹಯ್ಯ, ಪದ್ಮಾವತಿ, ಶಾಲಾ ಶಿಕ್ಷಕರು, ಸಿಬ್ಬಂದಿ ಹಾಗೂ ಮಕ್ಕಳು ಇದ್ದರು.
ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಎಸ್ ಎಸ್ ಎಲ್ ಸಿಯಲ್ಲಿ ಪರೀಕ್ಷೆಯಲ್ಲಿ ಶೇಕಡ ಹಂಡ್ರೆಡ್ ಪರ್ಸೆಂಟ್.